ಬಹುಶಃ ಈ ಭಾಗ ಧಾರ್ಮಿಕ ಹಿನ್ನೆಲೆ, ಸಾಮರಸ್ಯ, ಒಂದಷ್ಟು ಎಲ್ಲ ವಿಚಾರಗಳಲ್ಲಿ bakrabailನೊಂದು ಭಾಗ ಒಂದು ಸಾಮರಸ್ಯದ ಜಾಗ ಇದು. ಈ ಜಾಗಕ್ಕೆ ವಿಶೇಷವಾಗಿ ಬಾರ್ಕೂರಿನ ಬೈಲಿನಿಂದ ಬಂದವರಾಗಿದ್ದರಿಂದ ಇದು bakrabailಆಗ್ತು ಕ್ರಮೇಣ ಎಂಬುದು ಲೆಕ್ಕ ಒಂದು ಲೆಕ್ಕಾಚಾರವಿದೆ. ಮೂರು ಮೂರುವರೆ ವರ್ಷಗಳ ಹಿಂದೆ ಇದನ್ನೇ ಬಾರ್ಕೂರಿನಿಂದ ಬಂದಂತಹ ಒಂದು ಕುಟುಂಬ ಈ ಭಾಗದಲ್ಲಿ ತುಂಡು ರಾಜ್ಯವನ್ನ ನಿರ್ಮಿಸಿ ಬಾರ್ಕೂರ ಬೈಲಿನಿಂದ ಬಂದವರೇ ಕೊನೆಗೆ bakrabailಆಯಿತು ಎಂಬುದು ಇತಿಹಾಸ. ಆಗಿರುವಾಗ ಇಲ್ಲಿಯ ಭಾರಿ ಒಂದು ಇತಿಹಾಸ ಇರುವಂತ ಜಾಗ. ಬಹುಶಃ ಇದು ತುಂಡು ರಾಜ್ಯ ಯಾಕಂತ ಹೇಳಿದ್ರೆ ಈ ಕಡೆ ಕುಂಬಳೆ ಸೀಮೆಗೂ ಇಲ್ಲ, ಈ ಕಡೆ ವಿಟ್ಲ ಸೀಮೆಗೂ ಸೇರದೆ ಸೇರದಂತ ಒಂದು ತುಂಡು ರಾಜ್ಯ ಮಲಾರಿಗೆ ಬಂದಿದ್ದರಿಂದ ಮಲರಾಯ ಈಗ ಬೇರೆ ಬೇರೆ ದೈವಗಳಿಂದ ಇದ್ದಂತ ಎಲ್ಲ ಹಿನ್ನೆಲೆ ಇರುವಂತಹ ಒಂದು ಕ್ಷೇತ್ರ. ಬಹುಶಃ ಈ ಭಾಗದ ಎಲ್ಲ ಸರ್ವಧರ್ಮದ ನನ್ನ ಸಹೋದರ ಧರ್ಮದ ಎಲ್ಲ ಧರ್ಮದ ಧರ್ಮ ದೈವಗಳನ್ನು ದೇವರ ಸ್ಮಾರ ಸ್ಮ- ದೇ- ಪ್ರಾರ್ಥನಾ ದೇವರನ್ನು ಪ್ರಾರ್ಥಿಸುತ್ತಾ ಈ ಭಾಗದ ಇವತ್ತು ವೇದಿಕೆಯಲ್ಲಿರುವಂತ ಅನೇಕ ವರ್ಷಗಳಿಂದ ಈ ವೇ- ಹೋರಾಟವನ್ನ ಹೋರಾಟದ ಮುಂಚೂಣಿಯಲ್ಲಿದ್ದು ಈ ಹನ್ನೊಂದು ವರ್ಷಗಳವರೆಗೆ ಜೀವಂತವಾಗಿಟ್ಟಂತ ಮಹೇಶನ್ನ ಮತ್ತೆ ಮಟ್ಟಣ್ಣನವರೇ, sowjanya ತಾಯಿ ಮತ್ತೆ ಪ್ರಸನ್ನಕ್ಕಾಗು ಎಲ್ಲ ಎಲ್ಲರಿಗೂ ಶಿರಬಾಗಿ ವಂದಿಸ್ತಾ ಇದ್ದೇನೆ. ಇಲ್ಲಿ ಸೇರಿದಂತ ಬಂಧುಗಳೇ, ನಿಮ್ಮನ್ನು ನೋಡಿದಾಗ ನನಗೆ ನಿಜವಾಗಿಯೂ ಈ ಒಂದು ಭಾಗದಲ್ಲಿ ಇವತ್ತು ಕಣ್ಣೀರು ಒರೆಸಲಿಕ್ಕೆ ಬಂದಂತ ಅನೇಕ ಮನೆಗಳ ಕುಟುಂಬಗಳು ಒಂದು ಚಪ್ಪರದಡಿ ಸೇರಿದ್ದೀರಾ. ಭಾವನಾತ್ಮಕ ವಿಚಾರ ಇದು. ನಮ್ಮ ಈ ಒಂದು ಯಾವ ಮನ್ನ ಸಂಘದಿಂದ ಹೊರಡಿದಂತ ಈ ಒಂದು ಈ ಒಂದು ಪ್ರತಿಭಟನಾ ವ್ಯವಸ್ಥೆ ಬಹುಶಃ ಇಡೀ ಕರ್ನಾಟಕ ರಾಜ್ಯದಂತ ನಡೆದು ನಮಗೆ ಮುಂಬೈಯಲ್ಲೂ ಅಭೂತಪೂರ್ವವಾದಂತ ಯಶಸ್ಸಿನೊಂದಿಗೆ ಮುಂಬೈಯಲ್ಲೂ ಇದೊಂದು ಯಶಸ್ವಿ ಆಯ್ತು, ಅಲ್ಲಿಯೂ ಪ್ರತಿಭಟನೆ ಆಯ್ತು. ಅತ್ಯಂತ ಸಂತೋಷದ ವಿಚಾರ ಅಂತ ಹೇಳಿದ್ರೆ ಇವತ್ತು ಗಡಿಭಾಗದಲ್ಲಿ ಅಲ್ಲ, ಪಕ್ಕ ಕೇರಳದ ಮಣ್ಣಿನಲ್ಲಿ ದೇವನಾಡಿನಲ್ಲಿ ಇವತ್ತು ಅನಾವರಣ ಆದದ್ದು ಅತ್ಯಂತ ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಹಲವು ವಿಚಾರಗಳಲ್ಲಿ ಇದು ಕೇರಳ ಭೌಗೋಳಿಕವಾಗಿದ್ದರೂ ಭಾವನಾತ್ಮಕವಾಗಿ ಇದೆಲ್ಲವೂ ತುಳುವೇ ಆಗಿದೆ. ಯಾಕಂತ ಹೇಳಿದ್ರೆ ಬಾರಿ ಹಿಂದೆ ನಮ್ಮ ಕರ ಕೇರಳದ ಮುಖ್ಯಮಂತ್ರಿ ತುಳುವಿಗೆ ಸ್ಥಾನಮಾನ ಸಿಗಬೇಕು, ತುಳು ಭಾಷೆಗೆ ಸ್ಥಾನಮಾನ ಸಿಗಬೇಕೆಂಬುದು ಸಾವಿರದ ಸಾಧಾರಣ ಸ್ವತಂತ್ರ ಭಾರತದ ನಂತರ ಹೋರಾಡಿದ ಇತಿಹಾಸವಿದೆ. ಮಲಯಾಳಿ ಮತ್ತೆ ತಮಿಳು ಪಂಚಭಾಷೆಗಳಲ್ಲಿ ಸಮನ್ವಯ ಸಾಧಿಸಿದ ಭಾಷೆ ತುಳು ಎಂಬ ಹೆಗ್ಗಳಿಕೆಯೂ ಇದೆ. ಮಲಯಾಳಿಗೆ ಲಿಪಿ ಕೊಟ್ಟಂತ ಭಾಷೆ ತುಳು ಎಂಬ ಹೆಗ್ಗಳಿಕೆಯೂ ಇದೆ. ಕಾಸರಗೋಡಿನ ಬಸ್ ಸ್ಟ್ಯಾಂಡಿಗೆ ತುಳುನಾಡಿನ ಹೆಸರು ಇದೆ ಎಂಬ ಹೆಗ್ಗಳಿಕೆಯೂ ಇದೆ. ಅನೇಕ ವಿಚಾರಗಳಲ್ಲಿ ನಮ್ಮನ್ನ ಇದು ಮಲಯಾಳಿ ಆದರೂ ತುಳುವರ ಅಪ್ಪುಗೆಯೊಂದಿಗೆ ಅಪ್ಪುಗೆಯಲ್ಲಿರುವಂತಹ ಒಂದು ಈ ಜಾಗ ಬಹುಶಃ ಈ ಸಂಗಮ ಕ್ಷೇತ್ರದಲ್ಲಿ ನಾವಿದ್ದೇವೆ. ಈ ಸಮಯದಲ್ಲಿ ಈ ಭಾಗದ ಶಾಸಕರಾದಂತ ಎ ಕೆ ಎಂ ಅಶ್ರಫ್ ರವರಿಗೆ ಗೌರವಪೂರ್ಣವಾಗಿ ನಮಿಸ್ತಾ ನಮ್ಮನ್ನ ನಮಿಸ್ತಾ ಇದ್ದೇನೆ. ನಾನು ನಿಮ್ಗೆ ಈ ಭಾಗದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಚ್ಛಿಸ್ತೇನೆ. ತಾವುಗಳು ಜನಪ್ರಿಯ ಶಾಸಕರಾಗಿದ್ದುಕೊಂಡು ನಮ್ಮ ಈ ಒಂದು ಹೋರಾಟಕ್ಕೆ ಮುಂದಿನ ದಿನಗಳಲ್ಲಿ ತಾವುಗಳು ತಮ್ಮ ಜೊತೆ ಕೈ ಜೋಡಿಸಬೇಕು. ನಮ್ಗೆ ಸ್ಥಳೀಯವಾದಂತ ಈ ಕೇರಳದ ಸಂಪೂರ್ಣ ಸಹಕಾರ ಸಿಕ್ಕುವಲ್ಲಿ ಹೋರಾಟಕ್ಕೆ ನೀವುಗಳು ಈ ಯೋಜ ಇದಕ್ಕೆ ಸಂಪೂರ್ಣ ನಮಗೆ ಕೈ ಜೋಡಿಸಬೇಕು ಅಂತ ಎ ಕೆ ಎಂ ಅಶ್ರಫ್ ರವರಿಗೆ ನಾನು ಈ ಮೂಲಕ ವಿನಂತಿಸ್ತಾ ಇದ್ದೇನೆ. ಒಂದು ಧೈರ್ಯ ಇದೆ ಅಶ್ರಫ್ ರವರೇ. ಬಹುಶಃ ನಾವು ಇಲ್ಲಿ ಬಂದು ಇವತ್ತು ನಾವು ಅನೇಕ ಎಂ ಎಲ್ ಎಗಳನ್ನ ಸದಸ್ಯರನ್ನ ನೋಡ್ಕೊಂಡೇ ಬಂದವರು. ಆದ್ರೆ ನಮಗೊಂದು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲರೂ ಏನೋ ಒಂದು ಕಡೆ ಇಲ್ಲಿ ನಮಗೆ ಈ ಕಡೆ ನಮ್ಮ ಮುಖ ನೋಡಿದಾಗ ಅವರಿಗೆ ನಮ್ಮ ಈ ಬಗ್ಗೆ ಮಾತಾಡುವ ಭಯ ಬೇಡ ಅಂತ ಆಗ್ತಾ ಇದೆ ಅವರಿಗೆ. ಯಾಕಂದ್ರೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಕಪ್ಪ ತಗೊಂಡವರು ಅಲ್ಲಿಂದ, ತಾವುಗಳು ಧರ್ಮಸ್ಥಳದ ಕಡೆ ಬರ್ಲಿಲ್ಲ ಅಂತ ನಮ್ಗೊಂದು ನಂಬಿಕೆ. ಆದ್ದರಿಂದ ಖಂಡಿತವಾಗಿ ಇದರಲ್ಲಿ ನ್ಯಾಯಯುತವಾದಂತ ನಮಗೆ ಆ ಒಂದು ಹೋರ ಹೋರಾಟಕ್ಕೆ ಕೈ ಜೋಡಿಸಬಹುದಂತ ನನ್ನ ನಂಬಿಕೆ. ಈ ಮುಂದೆಯೂ ನಿಮ್ಮ ಈ ಸಹಕಾರವನ್ನು ಯಾಚಿಸ್ತೇವೆ ನಾವು. ಬಹುಶಃ ಇವತ್ತು ಖಂಡಿತ ಇಂಥ ಇವತ್ತು ಮೊದಲ ಕಾರ್ಯಕ್ರಮಗಳಾದರೂ ನಿಮ್ಮ ನೇತೃತ್ವದಲ್ಲಿ ಇಡೀ ಕೇರಳದಾದ್ಯಂತ ಈ ಚಲಾವಣೆ, ಈ ಒಂದು ಆಂದೋಲನ ಮುಂದಿನ ದಿನ ಆರಂಭ ಆಗಬೇಕಂತ ಎ ಕೆ ಎಂ ಅಶ್ರಫರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ. ಇವತ್ತಿನ ಈ ಒಂದೊಂದು ಆಂದೋಲನಗಳು ದಿನ ದಿನ ಕಳೆದಾಗ ಬೇರೆ ಬೇರೆ ರೀತಿಯ ಆ ಒಂದು ವಿಶೇಷತೆಯನ್ನು ಪಡಿತಾ ಇದೆ. ನೀವು ನಂಬ್ತೀರಾ ಬಿಡ್ತೀರಾ? ಇವತ್ತಿಗೆ ಎರಡು ದಿನಗಳ ಹಿಂದೆ ಒಂದು ಕರೆ ಬರ್ತದೆ ನನಗೆ ಭಾರತೀಯ ಸೇನೆಯಿಂದ. ಅದು ಯಾವ ರೆಜಿಮೆಂಟ್ ಅಂತ ನಾನು ಈ ಕಡೆ ಹೇಳ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಅದಕ್ಕೆ ಮತ್ತೆ ಏನೋ ಒಂದು ಆಟ ಆಡೋದು ಬೇಡ ಅಂತ. ಒಂದು ಸೇನೆಯ ಒಂದು ರೆಜಿಮೆಂಟ್ ಇಂದ ಒಬ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿ ನನಗೆ ಹೇಳ್ತಾ ಇದ್ದಾರೆ, ನೋಡಿ ನಮ್ಮ ಒಂದು ಇಡೀ ಬೆಟ ನಮ್ಮ ಒಂದು ಬೆಟಾಲಿಯನ್ ಅಲ್ಲಿ ಎಂಬತ್ತಾರು ಜನ ನಾವು ಕರ್ನಾಟಕದವರಿದ್ದೇವೆ. ನಿಮ್ಮ ಇಡೀ ಒಂದು ಆಂದೋಲನವನ್ನ, ಇಡೀ ಇದರನ್ನ ನಾವು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಮಾತ್ರವಲ್ಲ, ದಿನ ಬೆಳಿಗ್ಗೆದ್ದು ನಮ್ಮ ತಂಡ ಅದಕ್ಕೋಸ್ಕರ ವಿಶೇಷವಾದಂತ ಪ್ರಾರ್ಥನೆ, ಸೌಜನ್ಯ ಹೋರಾಟ ಮತ್ತೆ ಅಲ್ಲಿಯ ಇಡೀ ವ್ಯವಸ್ಥೆಗೋಸ್ಕರ ನಾವು ಸೇನೆಯಲ್ಲಿ ನಿಂತು ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಇದು ಸೇನೆಯಿಂದ ಬಂದದ್ದು ಒಂದು. ಇನ್ನೊಂದು ಹೇಳಿದ್ರು, ಯಾವತ್ತು ಅಂತ ಹೇಳಿದ್ರೆ, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಮ್ಮ ಸೇನೆಯಲ್ಲಿ ಇನ್ ಇವತ್ತಿನಿಂದ ಒಂದು ಒಂದು ಒಂದೂವರೆ ತಿಂಗಳ ಒಳಗಡೆ ಹದಿನೆಂಟು ಜನ ನಿವೃತ್ತಿಯನ್ನ ಪಡೆಯುವಂತ ಹುಡುಗರಿದ್ದಾರೆ. ಈಗಾಗಲೇ ನಾವು ನಮ್ಮೊಳಗೆ ಒಂದು ಪ್ರತಿಜ್ಞೆಯನ್ನ ಮಾಡಿದ್ದೇವೆ. ಆ ಹದಿನೇಳು ಜನ ಯುವಕರು ಸಮೇತ ಸೌಜನ್ಯ ಹೋರಾಟದಲ್ಲಿ ಯಾರಿಗೆ ಬೆದರಿಕೆಗಳಿದೆಯೋ, ಜೀವ ಬೆದರಿಕೆಗಳಿದೆಯೋ, ಒಬ್ಬೊಬ್ಬರಿಗೆ ಇಬ್ಬರಾಗೆ ಎಷ್ಟು ಜನಕ್ಕೆ ಎಷ್ಟು ದಿನ ಭದ್ರತೆ ಬೇಕು, ಈ ಯುವಕರು ನಾವು ನಿಮಗೋಸ್ಕರ ಮಾಡ್ತಾ ಇದ್ದೇವೆ, ಉಚಿತವಾಗಿ ನಿಮಗೆ ಭದ್ರತೆಯನ್ನ ಕೊಡ್ತಾ ಇದ್ದೇವೆ ಎಂಬುದನ್ನ ಭದ್ರತೆಯನ್ನ ಕೊಡ್ತಾ ಇದ್ದೇವೆ ಎಂಬ ಭರವಸೆಯನ್ನ ಆ ಸೇನೆಯಲ್ಲಿ ನಮ್ಗೆ ಹೇಳಿದ್ರು. ನೆನಪಿಡಿ, ಹುಡುಗರು ಇಲ್ಲಿ ಕೂತಂತ ದೇಶದ ಗಡಿಯನ್ನು ಕಾಯುವಂತ ಯುವಕರು ಇದನ್ನು ಗಮನಿಸಿಕೊಂಡು ಇಲ್ಲಿಯ ವಿಕೃತವಾದ ಮನೋಸ್ಥಿತಿಯ ಈ ಮಾನವರನ್ನ ಸೆದೆಬಡಿಯುವ ಉದ್ದೇಶದಿಂದ ಅಂತ ಒಂದು ಜನರಲ್ಲಿ ತಯಾರಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ತುಳುನಾಡ ಮಲರಾಯನವೋ ಈ ದೈವಗಳ ಶಕ್ತಿಗಳಲ್ಲದೆ ಇನ್ನೇನು ಹೇಳಬಹುದು ತಿಳ್ಕೊಳ್ಳಿ ನೀವು. ಆದಷ್ಟು ಬೇಗ ಎಲ್ಲಿ ಇಂಥ ಕಾರ್ಯಕ್ರಮ ಆಗ್ತಾ ಇದೆಯಾ ಅಲ್ಲಿ ಹದಿನೆಂಟು ಜನರು ಬಂದು ಒಂದು ದಿನ ಈ ವೇದಿಕೆಯನ್ನ ಸೇರ್ಕೊಳ್ತಾರೆ. ಮತ್ತು ಅವರು ಹೇಳಿದ್ರು, ದಿಷ್ಟರವರೆಗೆ ದೇಶದ ಗಡಿಯಲ್ಲಿ ನಾನು ದುಷ್ಟರನ್ನು ಕಾಯ್ತಿದ್ದೆವು, ಮುಂದೊಂದು ದಿನ ನಮ್ಮೊಳಗಿನ ದುಷ್ಟರನ್ನು ಸೆದೆಬಡಿಯುವ ಕೆಲಸ ನಮ್ಮಿಂದ ಆಗಲಿ ಅಂತ ಅವರು ಹೇಳಿದ್ರು. ಇದು ಫೋನ್ ಮಾಡಿದ್ದಾಗ್ಲಿ ಸತ್ಯವಾದಂತ ಮಲರಾಯನ ವಿಚಾರಷ್ಟೇ ಸತ್ಯವಾದಂತ ವಿಚಾರ. ಅಂದ್ರೆ ನಾನು ಯಾಕಂತ ಹೇಳಿದ್ರೆ ದಿನ ದಿನ ಈ ಒಂದು ಆಂದೋಲನಕ್ಕೆ ವಿಶೇಷವಾದಂತ ದಿಕ್ಕುಗಳನ್ನ ಈ ಪ್ರಕೃತಿಯೇ ಕೊಂಡೋಗ್ತದೆ, ಕಾಲವೇ ನಿರ್ಣಯ ಮಾಡ್ತಾ ಇದೆ, ಕಾಲವೇ ಒಂದು ತೀರ್ಮಾನ ಮಾಡ್ತಾ ಇದೆ. ನೋಡಿ, ಇವತ್ತು ಮೊನ್ನೆ ನಮ್ಮ ಬಗ್ಗೆ ಕೆಲವಾರು ವಿಚಾರಗಳಲ್ಲಿ ಏಕವಚನದಲ್ಲಿ ಬೈದ್ರು, ಮತ್ತೆ ಇದೆಲ್ಲ ಹೇಳಿದ್ರು. ಯಾಕೆ ನಾವು ಏಕವಚನದಲ್ಲಿ ಯಾರಿಗೂ ನಾವು ತೇಜೋವಧೆ ಮಾಡಿದವರಲ್ಲ. ಸ್ಪಷ್ಟವಾಗಿರಿ, ಪೆರ್ಮುದೆ ಅಂತ ಒಂದು ಸಭಾ ಕಾರ್ಯಕ್ರಮದಲ್ಲಿಯೂ ಸಾರ್ವಜನಿಕವಾಗಿ ಮಾಧ್ಯಮಗಳಿಗೆ ಮಾಧ್ಯಮಗಳಿಗೆ ನಾವು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದೇವೆ, ಯಾವುದೇ ಕಾರಣಕ್ಕೂ ಅಂದಿಗೆ ಆ ಸೀನಪ್ಪನನ್ನ ಏಕವಚನದಿಂದ ಕರೀರಿ ಕರಿಬೇಡಿ, ಅಶ್ಲೀಲ ಶಬ್ದಗಳಿಂದ ಕರಿಬೇಡಿ ಅಂತ ನಾವು ಕರೆ ಕೊಟ್ಟವರು. ಅನೇಕ ಕಡೆಗಳಲ್ಲಿ ನಾವು ಸಹ ಹೇಳಿದ್ದು, ನೀವು ಮಾಡ್ಲಿಲ್ಲ ಮಾಡಿಸ್ಲಿಲ್ಲ ನಮ್ಗೆ ಗೊತ್ತಿದೆ, ಆದರೂ ಒಂದು ಅನ್ನಪ್ಪನಿಗೆ ಈ ಸಮಾಜಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಹೇಳಿದೆವು ನಾವು. ಅದಕ್ಕೂ ಒಪ್ಪಲಿಲ್ಲ. ನಾನು ಹೇಳುವಂಥದ್ದು, ಈ ರೀತಿ ಮಾಡಿದಂತ ಒಂದೊಂದು ಘಟನೆಗಳನ್ನು ನೀವು ನೋಡಿದ್ರೆ, ಆದರೂ ನಾವು ನಮ್ಮ ಕಡೆಯಿಂದ ತೇಜೋವಧೆ ಆಗಬಾರ್ದು ಯಾರಿಗೂ. ಈ ವೇದಿಕೆಯನ್ನ ಮಲಾರಿನ ಒಂದು ನಡೆಯೋ ಮಲಾರಿನ ಒಂದು ಅಂಗನವ ಎಂದು ತೀರ್ಮಾನ ಮಾಡಿ ನಾವು ಮಾತಾಡಿದವರು ಪ್ರತಿ ವೇದಿಕೆಯಲ್ಲಿ. ಈ ಒಂದು ಮಲರಾಯನ ಅಂಗನಕ್ಕೆ ಹೋಲಿಸಿದವರು ನಾವು. ತುಳುನಾಡ ಧರ್ಮದೈವಗಳ ಮೇಲೆ ನಂಬಿಕೆ ಇದ್ದವರು ನಾವು. ನಮಗೆ ಯಾರನ್ನೋ ಒಂದು ತೇಜೋವಧೆ ಮಾಡುವಂಥದ್ದು ನಮ್ಮ ಉದ್ದೇಶವೂ ಆಗಿರಲಿಲ್ಲ. ಆ ಒಂದು ವೇದಿಕೆಗಳಲ್ಲಿ ಇನ್ನೊಂದು ಮಾತು ಹೇಳಿದ್ದನ್ನು ನಿಮ್ಗೆ ಯೂಟ್ಯೂಬ್ಗಳಲ್ಲಿ ಗಮನಿಸಬಹುದು. ಯಾವ ತಾಯಿಯ ಮಗುವೂ ಅತ್ಯಾಚಾರಿ ಆಗಬಾರದು, ಯಾವ ತಾಯಿಯ ಮಕ್ ಮಕ್ ಮಗು ಅತ್ಯಾಚಾರಕ್ಕೊಳಗಾಗಬಾರದು, ಯಾರ ಮಕ್ಕಳನ್ನು ಅರ್ಥವಿಲ್ಲದೆ ಆಧಾರಗಳಿಲ್ಲದೆ ಅತ್ಯಾಚಾರಿಗಳೆನ್ನಬಾರದು. ಇದನ್ನು ನಾನು ಹೇಳಿದವ.
ಇಷ್ಟೆಲ್ಲ ಹೇಳಿದ ನಂತರವೂ ಎಲ್ಲಾದರೂ ಈ ಮನುಷ್ಯನಿಗೆ ಭಾವನಾತ್ಮಕವಾಗಿ ಪರಿವರ್ತನೆ ಆಗ್ತಾರ? ಒಂದಲ್ಲ ಒಂದು ದಿನವನ್ನ ನಿರೀಕ್ಷೆ ಮಾಡಿಕೊಂಡಿದ್ದೆವು. ಆದರೆ ಯಾವ ಕಾಲಕ್ಕೂ ಆತನ ಮನಸ್ಸು ಕರಗಲಿಲ್ಲ, ಎಲ್ಲಿಯೂ ಒಂದು ಸಾಮೂಹಿಕ ಪ್ರಾರ್ಥನೆ ಮಾಡಲೇ ಇಲ್ಲ. ಕೊನೆಗೆ ನಾವು ಇನ್ನೂ ನಾವು ಕೆಲವಾರು ವಿಚಾರಗಳನ್ನು ಹೇಳಿದಾಗ ಇವತ್ತೂ ಬೆಳಿಗೊಂದು ವಿಚಾರ ಬಂತು, ನೆನಪಿಡಿ. ದೂರದ ಊರಿನಲ್ಲಿ ಕುಟುಂಬ ಸಮೇತರಾಗಿ ಉಳಿದಿದ್ದಾರಂತೆ. ಏಕಕಾಲದಲ್ಲಿ ನಲವತ್ತು ವರ್ಷಗಳ ಹಿಂದೆ ಮೂವತ್ತೈದು ಮನೆಯನ್ನು ಒಂದೇ ದಿನ ಹೊಡೆದಿದ್ದಾರಂತೆ. ಅದರಲ್ಲಿ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟ ವ್ಯಕ್ತಿ ನನಗೆ ನೋವಾಯ್ತು, ಇವತ್ತು ಫೋನ್ ಮಾಡಿ ಹೇಳಿದ್ರು, ನಾವು ಒಂದು ದಿನ ನಿಮ್ಮ ಹೋರಾಟವನ್ನು ನೋಡುವುದ ಖುಷಿ ಆಗ್ತದೆ, ನನಗೆ ನನ್ನ ಮನೆ ಹೋಯ್ತು ಜಾಗ ಹೋಯ್ತು ಅಂತ ಲೆಕ್ಕ ಅಲ್ಲ, ನಾನು ಆಗ ಅಪ್ರಾಪ್ತ, ನಾನು ಎಂಟನೇ ಕ್ಲಾಸ್ ಅಲ್ಲ ಆರನೇ ಕ್ಲಾಸ ಏಳನೇ ಕ್ಲಾಸ್ ಆಗಿದ್ದೆ. ಆ ಟೈಮಲ್ಲಿ ಈ ಕಚ್ಚೆಯವನ ತಮ್ಮ ನನ್ಗೆ ಮನೆ ಇಲ್ಲ ಅಂತ ಕೇಳಿದಾಗ ನಿನ್ನ ತಾಯಿಯ ಮೊಳೆ ಕುಡಿಬೇಕಂತ ಹೇಳಿದಂತೆ. ಆ ಮಾತಿನಿಂದ ರೋಷಗೊಂಡು ಹೋದವ ನಾನು ಅಂತ. ಅದಕ್ಕೊಂದು ಮೂರು ನಾಲ್ಕು ಜನರ ಇಂಥ ಒಂದು ಮಾತು ಬಂತು. ಬಂಧುಗಳೇ, ನಾನು ಇಡೀ ಇವತ್ತು ಸ್ಪಷ್ಟವಾಗಿ ಒಂದು ಈ ಒಂದು ಮಲರಾಯನ ಅಂಗಣದ ಕೇರಳದ bakrabail ನಿಂದ ಈ ಒಂದು ವೇದಿಕೆಯಿಂದ ಸ್ಪಷ್ಟಪಡಿಸ್ತಾ ಇದ್ದೇನೆ. ಯಾರು ಯಾರು ಯಾರಿಂದ ಮೋಸ ಹೋಗಿದ್ದೀರಾ, ಯಾರು ಯಾರು ಹಿಂಸೆಗೆ ಒಳಗಾಗಿದ್ದಾರಾ ಆ ಕುಟುಂಬದಿಂದ, ಯಾರು ಯಾರು ನಿಮ್ಮದೇ ಆದಂತ ಒಂದು ರೋಷವನ್ನು ಹೊತ್ಕೊಂಡಿದ್ದೀರಾ, ಇನ್ನೊಂದು ಆರು ತಿಂಗಳ ಮಟ್ಟಿಗೆ ಒಂದು ಹಳೆಯ ಚಪ್ಪಲಿ ಇಟ್ಕೊಂಡು ತಯಾರಾಗಿರಿ. ನಿಮಗೆ ಸ್ಪಷ್ಟವಾದ ಆ ಗೇಟ್ ಓಪನ್ ಆಗತ್ತೆ. ಇಬ್ಬರನ್ನ ನಾವು ಯಾವ ಹಕ್ಕಿ ಬಿಕ್ಕಿಗಳಂತ ಹೇಳ್ತಾ ಇದ್ದೀರಾ, ಅದೇ ಇಬ್ಬರು ಈ ಅಣ್ಣ ತಮ್ಮಂದಿರು ಮುಂದಿನ ದಿನ ಹಕ್ಕಿ ಬಿಕ್ಕಿಗಿಂತಲೂ ಕಡೆಯಾಗಿ ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನೆನಪಿಡಿ, ನೆನಪಿಡಿ. ನಿಮ್ಮ ನಿಮ್ಮ ಆಸೆಗಳು ಆಕಾಂಕ್ಷೆಗಳು ಏನೇನಿದೆಯೋ ಇದು ಬರಿಯ ಎರಡೂವರೆ ಗಂಟೆಯ ಸಿನಿಮಾದಲ್ಲಿ ಮಾತ್ರ ಅಲ್ಲ, ನಿಜ ಜೀವನದಲ್ಲಿಯೂ ನಮ್ಮ ತುಳುನಾಡ ದೈವಗಳು ತೋರಿಸಿಕೊಡ್ತವೆ. ನೆನಪಿಡಿ ಮುಂದಿನ ದಿನ. ಯಾಕಂತ ಹೇಳಿದ್ರೆ ಇವರು ಮಾಡುವಂತ ಮಾಡದ ವ್ಯವಹಾರಗಳೇ ಇಲ್ಲ. ಎಲ್ಲಿಯಾದರೂ ವ್ಯಾಪಾರ ಅಂತ ಒಂದು ಬಾಕಿ ಇದ್ರೆ ಮಟನ್ ಸ್ಟಾಲ್ ಹಾಕುವುದೊಂದು ಬಾಕಿ ಇದೆ, ಮತ್ತೆ ಎಲ್ಲ ವ್ಯಾಪಾರ ಇವರದಾಗಿ ಹೋಯ್ತು. ಈಗ ಇಷ್ಟಾಗಿ ಆಗಲೇ ಮಾಡಿದಂತ ಒಂದೊಂದು ಕೃತ್ಯಗಳನ್ನು ನೋಡಿದಾಗ ರೋಮಾಂಚನಗೊಳ್ಳುತ್ತಾ ಇದೆ ಬಂಧುಗಳೇ. ಕನ್ಯಾಡಿ ಸ್ವಾಮಿಯವರು ನೋಡಿ, ಇವರು ಮಾಡಿದಂತ ಒಂದೊಂದು ವಿಕ್ರ ವಿಕೃತಕ್ಕೂ ಆ ಒಂದು ಸಮಯ ಬರ್ಬೇಕಿದ್ರೆ ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣವಾಗಲೇಬೇಕಾಯಿತು. ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣವಾದ್ದರಿಂದಲೇ ಅಯೋಧ್ಯೆ ಎಂಬ ಹೋಟೆಲ್ ಅಲ್ಲ, ಈ ಒಂದು ಆನೆ ಮಾವುತರ ಮಕ್ಕಳಿಗೆ ಮಕ್ಕಳ ಬಗ್ಗೆ ಮಾತನಾಡಿದಾಗ ಜನರಿಗೆ ನೇರ ಮುಟ್ಟುವಂತಾಯ್ತು. ಅಯೋಧ್ಯೆಯ ಅಂಗಳದಲ್ಲಿ ಆವತ್ತು ಲಾಫಿಂಗ್ ಬುದ್ಧನಾಗೆ ಕುಣಿಯುತ್ತಿದ್ದ ಈ ಒಂದು ಕಚ್ಚೆಯವನು ಇಲ್ಲೇ ಹತ್ತಿರ ಇದ್ದಂತ ಇಲ್ಲೇ ಹತ್ತಿರ ಇದ್ದಂತ ಆನೆ ಮಾವುತರನ್ನ ನಿನ್ನ ನೋಡಿ ಅದೆಲ್ಲ ಯೂಟ್ಯೂಬ್ ಅಲ್ಲಿ ನೋಡಿದೆ. ನನ್ನ ಅಪ್ಪನ ಆಸ್ತಿ, ನನ್ನ ನಮ್ಮ ಆಸ್ತಿ ಏನು ಬೇಡ, ಅದರಲ್ಲಿರುವಂತಹ ಹಳೆಯ ಸಾಮಾನುಗಳನ್ನು ಕೊಂಡೋಗ್ತಾ ಹೋಗ್ಲು ಲೆಕ್ಕ ಕೊಟ್ಟು ಕೇಳಲಿ ಕೇಳಿದಂತ ಅವನು.
ಯಾನ್ ಹೇಳಿದೆ, ಈ ಸಮಯದಲ್ಲಿ ಅದು ಅದಕ್ಕೆ ಅರ್ಥ ಬಂತು. ಕನ್ಯಾಡಿ ಸ್ವಾಮಿಗಳ ಕತೆ ಕೇಳಬಹುದು. ಎಷ್ಟೋ ಕಷ್ಟದಲ್ಲಿ ಕಟ್ಟಿದಂತ ಒಂದು ಮಂದಿರ, ತಾವು ಮಲಗಿದಂತ ಪರ್ಣಕುಟೀರಕ್ಕೆ ಬೆಂಕಿ ಕೊಟ್ಟಂತ ಪಾಪಿಗಳು ಇವರು. ಆದ್ರೂ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಬೆಳ್ಳಿ ಚೆಂಬು ಕೊಡ್ತಾರೆ ಇವರು. ಒಂದು ಒಬ್ಬ ಸಾಮ ಒಬ್ಬ ಪ್ರಾಮಾಣಿಕವಾದಂತ, ಒಬ್ಬ ಎಲ್ಲವನ್ನು ತ್ಯಜಿಸಿದಂತ ಒಬ್ಬ ಮಹಾನ್ ಸ್ವಾಮಿಗೆ, ಮಹಾಸ್ವಾಮಿ ಕನ್ಯಾಡಿ ಅಂತ ಮಹಾಸ್ವಾಮಿಗೆ ಮಲಗಿದ ಅಂಗಳದಲ್ಲಿ ನಿರೋಧಗಳನ್ನ ಬಿಸಾಡೋದು, ಹೆಂಗಸರ ಕೈ ಬಳೆಗಳನ್ನ ಹಾಕೋದು, ಮುಂಡ ಸ್ಟಿಕ್ಕರ್ ಹಾಕೋದು, ಏನೇನಿದೆ ಈತನನ್ನ ಒಂದು ವಿಕೃತ ಕಾಮಿ ಅಂತ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಂತ ಪಾಪಿಗಳು ನೆನಪಿಡಿ. ಒಬ್ಬ ಪ್ರಾಮಾಣಿಕವಾದಂತ, ಗೌರವಯುತವಾದಂತ, ಸಮಾಜದ ಸ್ವಾರ್ಥ ಕಾಯುವಂತ ಒಬ್ಬ ಸಾಧುವಿಗೆ, ಅವಧೂತನಿಗೆ ಅತ್ಯಾಚಾರಿಗಳಿಂದ ಆಗುವಂತ ವಿಚಾರ ಏನ್ ಕತೆ ಮಾಡ್ತಾ ಇದ್ದಾರೆ ಪಾಪಿಗಳಂತ ತಿಳ್ಕೊಳ್ಳಿ. ಯಾವ ರಾಮ ಮಂದಿರಕ್ಕೆ ಬೆಳ್ಳಿಯ ಚೆಂಬುಗಳನ್ನು ಕೊಡ್ತಾರ ಇವರು, ಇದೇ ಮಂದಿರವನ್ನ ಮೂರು ಮೂರು ಸಲ ಬೇಕಾದಾಗ ಸಮಸ್ಯೆ ಮಾಡ್ಕೊಂಡ್ರು. ನನ್ನ ಬದುಕಲಿಕ್ಕೆ ಜೀವ ಭಯದಲ್ಲಿ ಬದುಕಿದ್ರು. ನಾನು ಯಾಕೆ ಹೇಳ್ತಾ ಇದ್ದೆ ಇದು, ನೀವು ನಾವು ಪ್ರತಿಯೊಬ್ಬರಿಗೂ ಗಮನ ಹರಿಸ್ಬೇಕೀಗ. ಇಂಥ ಅನೇಕ ಉದಾಹರಣೆಗಳಿದೆ. ತುಲಾಭಾರ ಮಾಡುವಾಗ ಅದರ ಜುಟ್ಟನ್ನ, ತೆಂಗಿನಕಾಯಿಯ ಜುಟ್ಟನ್ನ ತೆಗೆಸಿದ್ದು, ಅಲ್ಲಿಯೇ ಇರುವಂತ ಅಂಗಡಿ ಬೇರೆ ಬೇರೆ ಬಿಟ್ಟು ಹೋದಂತ ಬಟ್ಟೆ ಗಿಟ್ಟೆಗಳನ್ನ ಮತ್ತೆ ಅವರ ಬಟ್ಟೆಗಳನ್ನ, ಎಲ್ಲಾ ಬಟ್ಟೆಗಳನ್ನ ಹೋಗುದು ಇಸ್ತಿರಿ ಹಾಕಿ ವೈಶಾಲಿ ಲಾಡ್ಜ ಮೇಲೆ ಏಲ ಮಾಡ್ತಾರೆ ಇವರು. ಮಂಗಳೂರಲ್ಲಿ ನಾಲ್ಕೈದು ಸೆಲೂನ್ಗಳಿದೆ. ಎಲ್ಲ ವ್ಯಾಪಾರಗಳನ್ನು ಯಾವ ಯಾವ ರೀತಿಯ ವಿಕೃತಗಳನ್ನ ಮನೆಯ ಒಳಗೆ ಮತ್ತೆ ಹೊರಗೆ ಕೊಟ್ಟಂತವರು ಇವರು. ನಾವು ಇವರನ್ನು ನೋಡಿದಾಗ ಪ್ರತಿಯೊಬ್ಬರಿಗೆ ಇವತ್ತು ಕೆಲವು ಜನಕ್ಕೆ ಅರ್ಥ ಆಗ್ತದೆ, ಯಾಕೋಸ್ಕರ ನ್ಯಾಯ ಸಿಗ್ತಾ ಇದೆ, ನ್ಯಾಯ ನ್ಯಾಯ ತಡ ಆಗ್ತದೆ ತಡ ಆಗ್ತದೆ. ನ್ಯಾಯ ಯಾವತ್ತೂ ಪ್ರಕೃತಿಯ ಲೆಕ್ಕಾಚಾರದಲ್ಲಿ ತಡ ಆಗ್ಲಿಲ್ಲ, ಸರಿಯಾದ ರೀತಿಯಲ್ಲಿ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಈ ಕ್ಷಣದಲ್ಲಿ ಆ ಹಕ್ಕಿ ಬಿಕ್ಕಿಗಳ ಮರಣವನ್ನು ನಾವು ಕಾಯುವುದಲ್ಲ, ಅವರಿಗೆ ಏನಾದ್ರೂ ಕೈಕಾಲು ಬೀಳುವುದು ನಮ್ಗೆ ಅಲ್ಲ. ನಾನು ಹೇಳುವಂಥದ್ದು, ಅನೇಕ ವರ್ಷಗಳಿಂದ ಒಂದು ವಿಕೃತವಾದಂತಹ ಮಾಫಿಯಾಗಳು ಯಾವ ರೀತಿ ಕಾರ್ಯಾಚರಿಸಿ ಜನಸಾಮಾನ್ಯವನ್ನ ಮೋಸದ ಗೂಡಿಗೆ ದೂಡಿದಾರ, ಇದಕ್ಕೊಂದು ನ್ಯಾಯ ಅರ್ಥ ಆಗ್ಬೇಕು. ಧರ್ಮದ ಹೆಸರಿನಲ್ಲಿ ಅಧರ್ಮ, ದಾನದ ಹೆಸರಿನಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇದು ಎಲ್ಲವೂ ಜನರಿಗೆ ಅರ್ಥವಾಗುವಂತ ದಿನಗಳು ದಿನಗಳಿದೆ. ಯಾಕಂತ ಹೇಳಿದ್ರೆ ಎಲ್ಲಾ ರಾಜಕಾರಣಿಗಳು ಅವರ ಪಾದದ ಬುಡದಲ್ಲಿ ಬಿದ್ದವರು. ಇವರನ್ನ ನೋಡಿದಾಗ ನಾನು ಇವತ್ತು ಇಂಥ ಒಂದು ವ್ಯಕ್ತಿಗಳು ಬೆಳೆಯಲಿಕ್ಕೆ ಕಾರಣಕರ್ತರಾದವರು ಯಾರು? ನಮ್ಮ ರಾಜಕಾರಣಿಗಳು. ಈಗಿನ ನಾನು ಎಲ್ಲಾ ರಾಜಕಾರಣಿಗಳು ಇಡೀ ಬೆಳ್ತಂಗಡಿಯ ಸ್ವತಂತ್ರ ಭಾರತದ ನಂತರದ ಪ್ರತಿ ಶಾಸಕನನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಪ್ರತಿ ಶಾಸಕನನ್ನು ತಪ್ಪು ಇದೆ. ಯಾವಾಗ ಆರಂಭದಿಂದ ಇವತ್ತಿನವರೆಗೆ ನ್ಯಾಯಯುತವಾದ ಅಲ್ಲಿ ತೀರ್ಮಾನ ಮಾಡಬೇಕಿತ್ತು, ಅಲ್ಲಿ ಅಲ್ಲಿ ಅಲ್ಲಿಯೇ ತಪ್ಪಿದ್ದು ಅಂತ ನಾನು ಹೇಳ್ತಾ ಇದ್ದೇನೆ.
ಇಡೀ ಕರ್ನಾಟಕದ ಇವತ್ತು ನ್ಯಾಯ ಕೊಡ್ಲಿಕ್ಕೆ ಹೋದಾಗ ಇಂಥ ಒಂದು ಹೋರಾಟಗಳು ನಡೀತಾ ಇದೆ. ಎಲ್ಲಿ ಒಂದು ರಾಜಕಾರಣಿಗಳಿರ್ಲಿ, ಅಲ್ಲಿ ಇಲ್ಲಿ ಮಠಾಧಿಪತಿಗಳಿರ್ಲಿ, ಹಿಂದೂ ಸಂಘಟನೆಗಳಿರ್ಲಿ, ಇಂತಹ ಬರ್ಬರವಾದಂತಹ ಹತ್ಯೆಗೆ ಹತ್ಯೆಗಳು, ಅನಾಚಾರಕ್ಕೆ ಎಲ್ಲಿಯೂ ಇಂಥ ಹೋರಾಟಕ್ಕೆ ಒಂದು ಬೆಂಬಲ ಕೊಡದೆ ಇದ್ದರೂ ಕೂಡ ಇಡೀ ತುಳುನಾಡಿನಲ್ಲಿ ಬೇರೆ ಬೇರೆ ಚಿತ್ರರಂಗಗಳಿರ್ಬೋದು, ಸಂಘಟನೆಗಳು, ಯಾರ ಬೆಂಬಲವಿಲ್ಲ. ತುಳು ಚಿತ್ರರಂಗದಲ್ಲಿ ಅರವಿಂದ್ ಬೋಲಾರ್ ಮತ್ತೆ ರೂಪೇಶ್ ಶೆಟ್ಟಿ ಎಂಬವರು ಬಾಯಿ ಬಿಟ್ಟು ಕೊಟ್ಟಂತ ಸಪೋರ್ಟ್ ಮಾಡಿದ್ದೊಂದು ಈ ಬಗ್ಗೆ ಮಾತಾಡಿದ್ದು ಬಿಟ್ರೆ, ಬಾಯಿ ಬಿಟ್ಟು ಯಾವ ಒಂದು ಸಾಹಿತಿಯು, ಯಾವ ಒಂದು ಚಿತ್ರನಟರು, ನಿರ್ಮಾಪಕರು, ಸಂಘಟಕರು, ಸ್ವಾಮಿಗಳು ಯಾರೇ ಆದ್ರೂ ನಿಮಗೆ ಬಾಯಿ ಬಿಟ್ಟು ಮಾತಾಡಿದ ಒಂದೇ ಒಂದು ಉದಾಹರಣೆಗಳಿಲ್ಲ. ನೆನಪಿಡಿ, ನಮಗೆ ನಂಬಿಕೆ ಇದೆ, ನಮಗೆ ತುಳುನಾಡ ದೈವಗಳ ಮೇಲೆ ನಂಬಿಕೆ ಇದೆ. ಮೊನ್ನೆ ಆ ಯೋಧನ ಕರೆ ಬಂದಾಗಲೂ ನಾನು ಹೇಳಿದ್ದೇನೆ, ನಿಮ್ಮ ಕರೆಗೆ ಸ್ವಾಗತ ನಮ್ಗೆ. ಆದರೂ ಕೂಡ ಇಲ್ಲಿ ಈಗ ಇನ್ನು ಮುಂದಿನ ದಿನಗಳಲ್ಲಿ ವೇದಿಕೆಯಲ್ಲಿದ್ದವರಿಗೆ ಭದ್ರತೆಯ ಅವಶ್ಯಕತೆ ಸ್ವಲ್ಪ ಕಡಿಮೆ. ಯಾರು ಪಾಪ ಮಾಡಿದಾರ, ಬಹುಶಃ ಯಾರು ಸಾಕ್ಷಿದಾರರಿದ್ದಾರ, ಇವರಿಗೆ ಸ್ವಲ್ಪ ಭದ್ರತೆಯ ಅವಶ್ಯಕತೆ ಇದೆ. ಆವತ್ತು ನಮ್ಮ ಲೆಕ್ಕದಲ್ಲಿ ನೀವು ಅಲ್ಲಿ ಭದ್ರತೆಯನ್ನು ಮಾಡಬೇಕಾದಿತ್ತು ಎಂಬ ಭರವಸೆಯನ್ನು ಮಾಡಿಕೊಟ್ಟಿದ್ದೇವೆ ಅವರಿಗೆ. ಯಾವ ಕ್ಷಣದಲ್ಲಿ ಎಲ್ಲಿ ಏನಾಗುತ್ತದೆ ಎಂಬ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮಗೆ ಖಂಡಿತವಾಗಿಯೂ ನಮ್ಮ ತುಳುನಾಡ ದೈವಗಳ ಕೈಯಲ್ಲಿ ವಿಶೇಷವಾದಂತಹ ಬೇರೆ ಬೇರೆ ರೀತಿಯ ಆಯುಧಗಳಿದೆ. ಇವತ್ತಿನವರೆಗೆ ಯಾವ ಮನ್ನ ಸಂಘದ ಬಂಗಾಡಿಯ ಉಜಿರೆಯಿಂದ ಹೊರಟಂತ ಪ್ರತಿ ಒಂದು ನಮ್ಮ ಈ ಒಂದು ಈ ಒಂದು ಇಡೀ ಪ್ರತಿಭಟನಾ ಯಾತ್ರೆಯು ಪ್ರತಿ ಗ್ರಾಮ ಗ್ರಾಮದ ದೈವ ದೇವರುಗಳಲ್ಲಿ ಪ್ರಾರ್ಥಿಸಿಕೊಂಡು ಬಂದವರು ನಾವು. ನಾವು ಇವತ್ತು ಆ ಮನುಷ್ಯನಿಗೆ ಏಕವಚನದಲ್ಲಿ ಬೈದದ್ದೋ ಏಕವಚನದಲ್ಲಿ ಕೇಳಿದ್ದೋ ತಪ್ಪು ಅಂತಿದ್ರೆ ಈ ಸಮಾಜ ಅದು ತಪ್ಪು ಅಂತ ಹೇಳಿ ನಾನು ಹೇಳುವಂಥದ್ದು ನೋಡಿ. ಈತ ಈ ಪರಿಸರದಲ್ಲಿ, ಉದಾಹರಣೆಗೆ ಈ ಪರಿಸರದಲ್ಲಿ ಒಂದು ನಿರಂತರವಾದ ಬರ್ಬರವಾದಂತಹ ಹತ್ಯೆಯೋ ಸರಣಿ ಅತ್ಯಾಚಾರವೋ ಕೊಲೆಯೋ ನಡೀತದೆ. ಈ ಭಾಗದಲ್ಲಿ ಒಂದೇ ಒಂದು ಅಪರಿಚಿತ ಶವ ಆದ್ರೂ ಆರೋಪಿ ಸಿಕ್ಕದೆ ಬಾಕಿಯಾದ ಇತಿಹಾಸ ಇದೆಯಾ? ಅಕಸ್ಮಾತ್ ಏನಾದ್ರೂ ಅಂತ ತೊಂದರೆಗಳಾದಾಗ ಇದು ತುಳುನಾಡಿನ ಗ್ರಾಮ ಪದ್ಧತಿಯ ನಿಯಮದಲ್ಲಿಯೂ ಇದೆ, ದೈವಾರಾಧನೆಯ ನಿಯಮದಲ್ಲಿಯೂ ಇದೆ. ಹತ್ತಿರದ ಈಗ bakrabail ಗುತ್ತಿನ ಸಂತೋಷರಲ್ಲಿ ಹೋಗಿ ಹೇಳ್ತೇವೆ ನಾವು, ಸಂತೋಷ ನಾವೊಂದು ನ್ಯಾಯ ದೈವಳದಲ್ಲಿ ಪ್ರಾರ್ಥನೆ ಮಾಡಿ, ಆರೋಪಿಗಳು ಯಾರು ಸಿಗ್ತಾ ಇಲ್ಲ, ನಿರಂತರವಾದ ಅತ್ಯಾಚಾರಗಳು ನಡೀತಾ ಇದೆ, ಕೊಲೆ ಸುಲಿಗಳು ನಡೀತಾ ಇದೆ ಅಂತ ನಾವು ಹೇಳ್ತಾ ಇದ್ದೇವೆ. ಅದೇ ರೀತಿ ಈ ಮನುಷ್ಯನಲ್ಲೂ ನಾವು ಅದೇ ರೀತಿಯ ವಿಚಾರಗಳನ್ನ ಹೇಳಿದಾಗ ಈ ಮನುಷ್ಯನು ಅದೇ ರೀತಿ ಕೆಲಸವನ್ನು ಮಾಡಬೇಕಿತ್ತು, ಪ್ರಾರ್ಥನೆಯನ್ನು ಮಾಡಬೇಕು. ಅವರು ಯಾವ ಚಾವಡಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಇವರು ಮಾಡಬೇಕಿತ್ತು, ಅದನ್ನು ಮಾಡ್ಲಿಲ್ಲ ಇವರು. ಅದಕ್ಕೋಸ್ಕರ ನಾವು ಇಂಥ ಏಕವಚನದಲ್ಲಿ ಬೈಯುವ ಸ್ಥಿತಿ. ಒಬ್ಬನನ್ನ ಗಡಿಕಾರನ, ಗುರಿಕಾರನ, ಧಾರ್ಮಿಕ ಚಿಂತಕನ ನಾವು ಕರೆಯುವುದು ಯಾಕೆ?
ನಮಗೆ ನ್ಯಾಯ ಬೇಕು, ಈ ಮಣ್ಣಿಗೊಂದು ನ್ಯಾಯ ಬೇಕು ಎಂಬಂತ ಉದ್ದೇಶದಿಂದ ಅದನ್ನು ಅವನಿಗೆ ಕೇಳಲಿಕ್ಕೆ ಆಗುವುದಿಲ್ಲ. ಹಾಗಾದ್ರೆ ಈತನು ಕೂಡ ಅದರಲ್ಲಿ ಪಾ ಭಾಗಿಯಾದಾಗಲ್ವೇ ಭಾಗಿಯಾದಾಗ ಅಲ್ವೇ? ನಾನು ಹೇಳುವಂಥದ್ದು, ಯಾವುದೇ ಸಮಯಕ್ಕೂ ತಪ್ಪು ಮಾಡ್ಲಿಲ್ಲ ಅಂತ ಆದ್ರೆ ಪ್ರಾರ್ಥನೆ ಮಾಡ್ಲಿಕ್ಕೆ ಏನು ಸಮಸ್ಯೆ ಇದೆ ನಿಮ್ಗೆ? ಏನ್ ಸಮಸ್ಯೆ ಇದೆ? ನಿಮ್ಮನ್ನು ನೋಡಿದಾಗ ನನಗೊಂದು ನೆನಪಾಗ್ತಾ ಇದೆ. ಹಾಗಾದ್ರೆ ನೀವೆಲ್ಲ ಇಷ್ಟೆಲ್ಲ ಇಷ್ಟೆಲ್ಲ ಅತ್ಯಾಚಾರ, ಅನಾಚಾರ, ಕದಿಯುವುದು, ಮಾರುವುದು, ಬೇರೆ ಬೇರೆ ವ್ಯವಹಾರಗಳನ್ನು ರಕ್ತಪಾತ ಮಾಡುವಾಗ ಒಂದು ವಿಶೇಷವಾದಂತ ಕತೆ ಮಹಾಭಾರತದ್ದು ರಾಮಾಯಣದ್ದು ನೆನಪಾಗ್ತಾ ಇದೆ. ಇದು ನಮ್ಗೆ ಯಾವುದೀಗ ಕಚ್ಚಾ ಗ್ಯಾಂಗಿನ ಧರ್ಮಪತ್ನಿಯರು ಆಚ ಆಲೋಚನೆ ಮಾಡಬೇಕು, ಧರ್ಮಪತ್ನಿಯರು ಆಲೋಚನೆ ಮಾಡಬೇಕು. ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನ ಹೆಂಡತಿ ಭಾನುಮತಿ ವಾನಪ್ರಸ್ಥಕ್ಕೆ ಹೊರಟಾಗ ಶ್ರೀಕೃಷ್ಣ ಪರಮಾತ್ಮ ಎರಡು ತರದ ಪ್ರಶ್ನೆಯನ್ನು ಕೇಳಿದನಂತೆ. ಸ್ಪಷ್ಟವಾಗಿ ನಾನು ಜಾಸ್ತಿ ಯಾರನ್ನು ಕೇಳಲಾಗಲ್ಲ, ಆದರೆ ಇದನ್ನು ಸ್ಪಷ್ಟವಾಗಿ ಇಲ್ಲಿದ್ದ ಮಹಿಳೆಯರು ಗಮನಿಸಿ. ಶ್ರೀಕೃಷ್ಣ ಪರಮಾತ್ಮ ಭಾನುಮತಿಯಲ್ಲಿ ಕೇಳಿದಂತೆ ಕೇಳಿದ್ರಂತೆ, ದ್ರೌಪದಿಯ ವಸ್ತ್ರಾಪಹರಣ ಆದಾಗ ನೀನು ಯಾಕೆ ಅದನ್ನು ನೋಡಿಯೂ ನೀನು ಯಾಕೆ ಅದನ್ನು ವಿರೋಧ ಮಾಡ್ಲಿಲ್ಲ ಭಾನುಮತಿ ಅಂತ. ಭಾನುಮತಿ ಹೇಳಿದ್ಲಂತೆ, ನನಗೆ ನಾನು ಕೇಳಿದೆ, ಅಷ್ಟೊತ್ತಿಗೆ ನನ್ನ ಗಂಡ ನಿನ್ಗೆಷ್ಟು ಕೆಲಸ ಇದೆ ಅದನ್ನು ಮಾಡಿ ನೀನು ಕೂತ್ಕೋ ಅಂತ ಹೇಳಿದ್ರು. ಅಲ್ಲಿ ನಾನು ಕೂತ್ಬಿಟ್ಟೆ. ಇನ್ನೊಂದು ಪ್ರಶ್ನೆ ಕೇಳಿದ್ರಂತೆ, ದುರ್ಯೋಧನ ಸತ್ತಾಗ ನೀನು ಯಾಕೆ ಸತಿಸಾಗಮನ ಮಾಡ್ಲಿಲ್ಲ? ದುರ್ಯೋಧನ ಸತ್ತಾಗ ಸತಿಸಾಗಮನ ಮಾಡಬೇಕಿತ್ತು. ಆವಾಗ ನಾನು ಗಂಡನಾಗಿ ಜೊತೆ ಹೆಂಡತಿ ಅಂತ ಇದ್ದೆ, ಆದರೆ ಎಲ್ಲಿಯೂ ಅವನ ವಿಚಾರಗಳನ್ನ ನಾನು ಪಾಲಿಸಲಿಲ್ಲ. ನಮಗೆ ಪಾಲಿಸಬೇಕಾದಂತ ವಿಚಾರಗಳೇ ಅವನಲ್ಲಿ ಇರಲಿಲ್ಲ. ಆದರೆ ಇಂದು ನಾನು ಇದನ್ನು ಪಾಲಿಸುವುದಿಲ್ಲ ಅಂತ. ಅಂದ್ರೆ ಈ ಸ್ಥಿತಿ ಆ ಮನೆಗೆ ಮುಂದಿನ ದಿನ ಖಂಡಿತವಾಗಿ ನಿರ್ಮಾಣ ಆಗತ್ತೆ, ನಿರ್ಮಾಣ ಆಗತ್ತೆ. ಯಾವ ಒಂದು ಹೆಣ್ಣನ್ನು ಒಂದು ಹೆಣ್ಣನ್ನು ಕೊಂದರೆ ಅದರ ಪಾಪದ ಪರಿಹಾರ ಯಾಕಂತ ಹೇಳಿದ್ರೆ, ತಲೆ ತಲಾಂತರದಿಂದ ಆ ಹೆಣ್ಣು ಮಗುವಿಗೆ ಎಷ್ಟು ಜನ್ಮ ನೀಡುತ್ತಲೋ, ಎಷ್ಟು ತಲೆಯ ತಲೆಮಾರಿನವರೆಗೆ ಸಂತಾನ ಅಭಿವೃದ್ಧಿ ಆಗ್ತದೋ ಅಲ್ಲಿಯವರೆಗಿನ ಪೂರ್ಣ ಪಾಪವನ್ನ ಒಕ್ಕ ತಪ್ಪು ಮಾಡುದು ಮಾಡಿದವನು ತಿನ್ಬೇಕಾಗ್ತದೆ. ಯಾವ ಕಾಲಕ್ಕೆ ಇರುವವರಿಗೆ ಶಿಕ್ಷೆ ಇಡಬಾರದು. ನಮ್ಮ ಕೊನೆಯ ಮಾತಾಗಿ ಬಹುಶಃ ಇಲ್ಲಿಯ ರಾಜಕಾರಣಿಗಳಿಗೂ ನಾನು ಸ್ಪಷ್ಟವಾಗಿ ನಮ್ಮ ಕೇರಳದಲ್ಲಿ ನಿಂತು ಕೇರಳದ ಇವತ್ತಿನ ಶಾಸಕರ ಸಹಕಾರವನ್ನು ಕೇಳುತ್ತಾ ಕರ್ನಾಟಕದಾದ್ಯಂತ ಎಲ್ಲ ರಾಜಕಾರಣಿಗಳಿಗೂ ಒಂದು ರಾಮಾಯಣದ ಕಥೆಯು ನನ್ ನಮ್ಗೆ ನೆನಪಾಗ್ತದೆ. ನಮ್ಗೆ ದಯವಿಟ್ಟು ನೀವು ಈ ಒಂದು ವಿಚಾರದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಸಾಕ್ಷಿ ಸಾಕ್ಷ್ಯಾಧಾರಗಳಿದ್ದರೂ ಕೂಡ ತಾವುಗಳು ಇದಕ್ಕೆ ನಿಜವಾದ ನ್ಯಾಯ ಕೊಡಿಸುವಲ್ಲಿ ನಮ್ಮೊಟ್ಟಿಗೆ ಕೈ ಜೋಡಿಸಬೇಕು.
ಒಂದು ವೇಳೆ ನೀವು ಈ ರೀತಿಯಾಗಿ ಮಹಾಭಾರತ ಯುದ್ಧದಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಆದಾಗ ಭೀಷ್ಮನಾಗೆ ತಲೆ ತಗ್ಗಿಸಿ ಕೂರ್ಬೇಡಿ. ಯಾವ ರಾವಣನು ಸೀತೆಯನ್ನು ಕೊಂಡೋಗುವಾಗ ಮುದಿ ಜಟಾಯು ತನ್ನ ತಡೆಯಲು ಬಂದು ಯುದ್ಧದಲ್ಲಿ ಸೋತರೂ ತಡೆಯುವಂತ ಪ್ರಯತ್ನವನ್ನು ಮಾಡಿತ್ತು ಜಟಾಯು. ನೀವು ಜಟಾಯುವಿನ ಸ್ಥಾನದಲ್ಲಿ ನಿಲ್ಲಿ, ದಯವಿಟ್ಟು ಭೀಷ್ಮನ ಸ್ಥಾನದಲ್ಲಿ ನಿಲ್ಬೇಡಿ. ತಡೆದಂತಹ ಜಟಾಯು ಇವತ್ತು ಅಯೋಧ್ಯೆಯಲ್ಲಿ ಆರಾಧನಾ ಶಕ್ತಿ ಆಗ್ತಾನೆ. ಭೀಷ್ಮ ಒಂದು ಉದಾಹರಣೆಗೆ ಮಾತ್ರ ಸೀಮಿತನಾಗ್ತಾನೆ. ಆಗಿರುವಾಗ ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾರನ್ನು ಯಾರನ್ನು ತೇಜೋವಧೆ ಮಾಡುವುದಾಗಲಿ ನಿಂದಿಸುವುದಾಗಲಿ ಅಲ್ಲ, ನಿಮಗೆ ಈ ಒಂದು ಬರ್ಬರತೆಗಳು ಇಲ್ಲಿಯ ಈ ಒಂದು ನಿಜವಾದ ಏನೇನು ನಡೀತಾ ಇದೆ ಇದನ್ನು ನೋಡಿ, ಇದಕ್ಕೆ ಸಾಕ್ಷಿಗಳಿದೆ. ಬರಿಯ ಒಂದು ರಕ್ತಪಾತಗಳು, ಜೀವಾಣಿ ಕೊಲೆ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ನಕಲಿ ವ್ಯವಹಾರಗಳು, ಇದು ಎಲ್ಲವೂ ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ. ನಮಗೆ ಧರ್ಮದ ಹೆಸರಿನಲ್ಲಿ ಇಂತಹ ಧರ್ಮಗಳು ನಡೆಯುವುದು ಸರಿ ಅಂತ ಕಾಣುವುದಿಲ್ಲ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಬೇಕು. ಇದೊಂದು ಇವತ್ತು ಕೇರಳದ ಗಡಿನಾಡಿನಲ್ಲಿ ಆದಂತಹ ಈ ಕಾರ್ಯಕ್ರಮ ಸಭೆಯದ ಅಭಾವ ಇರುವುದರಿಂದ ನಾವು ಈ ಗ್ರಾಮದ ಮಲರಾಯನಲ್ಲಿ ವಿಶೇಷವನ್ನು ಪ್ರಾರ್ಥನೆ ಮಾಡುವುದರ ಮುಖಾಂತರ ನಾವು ನಮ್ಮ ಮಾತಿಗೆ ಅಂತಿಮವಾದ ಚುಕ್ಕಿ ಇಡ್ತೇವೆ. ತುಳು ಭಾಷೆಯಲ್ಲಿ ನಡೀತದೆ. ಅವರ ಮಾತಿರ್ಲ ಲಕ್ಕದುಂತಲೆ, ಅವರ ಹೊರ ಲಕ್ಕದುಂತಲೆ ಯಾನ ರಡ್ಡು ಶಬ್ದ ನಿಗಳ ಪನ್ನೀರ್ ಹೆಚ್ಚು ಸಭೆ ಬಂದುಲೆ. ನಮ್ಮ ಇನಿ ಮಾತ ಕರ್ನಾಟಕ ಅದು ಈ ಗಡಿಬಾಡೋಡು ಇನಿ ಮಲಾರ್ದ ಮಲ್ರಾಯ್ ಅತನ ಈ ಮಣ್ಣದ ಪಿಲ್ಚಂಡಿ, ಈ ಮಣ್ಣದ ಜುಮಾದಿ ಬಂಟಿ, ಅತನ ಈ ಬ್ರಹ್ಮಸ್ಥಾನದ ಈ ಕಲ್ಲುಟ್ಟಿ ಸಾಮಾನ್ಯದ ಶಕ್ತಿ ಲತ್ತೆ. ಸುತ್ತಮುತ್ತ ಸೂರ್ಯೇಶ್ವರನ ಸಾನ್ನಿಧ್ಯೋಡ್ಲ ಈ ದೆಯ್ಯೋಲ್ಡಲ ಪೇಡ್ನೆಂಚ ಬಂಡ ಹೊರ ನಿಖಲ್ ಮಾತಿರ್ಲ ಏಕಕಾಲಡು ಈ ವೇದಿಕೆ ಇತ್ತದು ಒಂಜಿ ಜನಾಂದೋಲನ ಪುದರಡು ಅತನ ಸಭೆ ಸಮಾರಂಭದ ಪುದರಡು ಏರ್ಲ ಒಂಜಿ ಅವ್ಯವಹಾರಲ ಮಂತೀಜ, ಅತನ ಎದುರ್ದ ತೇಜೋಬದೆ ಮನ್ಪುನ ಬೇಲೆಲ ಮಂತೀಜ, ಅತನ ಎಂಕಲ್ನೊಂಜಿ ಉದ್ದೇ ಏರ್ನನ ಒಂಜಿ ಸ್ವಾರ್ಥೋಡು ಏರ್ನನೊಂಜಿ ಅಧಿಕಾರ ಒಂಜಿ ಕ್ಷೇತ್ರದ ಅಧಿಕಾರ ಆಕಲ್ನ ಪ್ರಸಕ್ತಿ ಕೊಡು ಮನ್ಪುನಂಚಿನ ಸ್ವಾರ್ಥ ಲಜ್ಜಿ. ಎಂಕಲ್ನ ಸ್ವಾರ್ಥ ವೇದವಲ್ಲಿರ್ದ sowjanya ಮುಟ್ಟ ಐಕಬೋಡಾದ ಏರೇರು ಮರಣ ಪಡ್ತೇರ ಅತನ ಏತೇತ ಸಾಕ್ಷುಲ ಆತನ ಅತನ ಮುಕ್ಲನ ಈ ದೌರ್ಜನ್ಯಗೊಳಗಾದ ಏರೇರು ಆ ಇಲ್ಲಲು ಆ ಒಂಜಿ ಪಾಪದಾಕಲೆ ದಲಿತರ್ನ ಭೂಮಿ ಬತ್ತನ ಅಂಗಡಿ ಮನೆ ಮಠ ಕಲಕೊನ್ನ ಮಾತೆರೆಗಳ ದಯಪಂಡ ಅಲ್ಪ ಖಾಲಿ ಒಂಜಿ ಮರಣ ಮಾತ್ರ ಅತ್ತನತ್ತೆ, ಅಲ್ಪ ಖಾಲಿ ಒಂಜಿ ಅತ್ಯಾಚಾರ ಮಾತ್ರ ಅತ್ತನತ್ತೆ. ಅನೇಕ ಕುಟುಂಬಲು ಬೊಲ್ಪಾನಾಗ ಇಲ್ಲು ಬಿಡುದು ಹೋತ, ಕೆಲವು ಮಾತ ಇರೆಗೆ ಬೇತೆ ಬೇತೆ ಅಪವಾದೋಡು ಬಲಿಯಾತ, ಕೆಲವು ಜನನು ತೆರಿಯಂದೆ ಕಿರ್ತೇರಿ ಅಂಚಿನ ಮಾತ ಬೋಡ್ ಬೊಡಾಪನ ಅನ್ಯಾಯಲಾತ. ಯಾನು ಈ ಮಣ್ಣದ ಮಲರಾಡಿ ತರತಕ್ಕದ ಕೈ ಮುಗಿದು ಕನ ನೀರು ಕಡ ಕನ್ನಡ ಕನ ನೀರ್ದಿದ್ದು ಪ್ರಾರ್ಥನೆ ಮನ್ಪುಣೆ ಮಂಡ. ಈ ಮಲರಾಯನವರ ಏರ್ ನಮಗೆ ಗೊತ್ತಿದ್ರು ಈ ಪದ್ನಾಜಿಗಲೆ ಪತಿಯೋ ಸೋಪನ ಬರ್ತದ ವಾನಮ್ನಿದ ಸತ್ಯಲುಲನ ಆ ಸತ್ಯದಲ ಎಂಗ್ಲೇಗೆ ಸತ್ಯದತ್ಯ ತೆರಿತೆ ಈ ಕನ್ನಡ ಪೋಯಿನೇರು ಪುಣ್ಯ ಪೋಯಿನೇರು ಶೋಧನೆ ಮಂತು ಕೊರ್ಲಿ ಎಂಗ್ಲೇಗೆ ಅಂಚಿನ ವಾಬಾಲೆಗೆ ವಾನಮ್ನಿದ ಕಷ್ಟ ಹೋಲ್ ಕೊರಿಯರ ಆ ಕಷ್ಟ ನಾ ಕುಟುಂಬಗೆ ಕೊರ್ಲಿ. ಏರೇರು ಒಂಜಿ ಅತಂತ್ರ ತಿಥಿಯಾದ ಆಸ್ತಿ ಬದುಕನ ಕಲೆ ಒಂದು ಪೋತೇರ ಆಕಲೆಗಲ್ಪ ಮರು ಕುಡೋರ ಒಂದು ಕುಡೋರ ಇನಿ ಮರುಜೀವನ ಮಣ್ಣಿಡು ತಿಕ್ಕದು ಏರಾಯಿನ ಮಂತೇನ ಆಗ ಸೋಲಗೇಲು ತೆರಿಪಾದು ಆಯನ ಸಂತಾನ ಸಂತಾನನು ಮುತ್ತಾಲೆ ದಾಯಪಣ ಆಗ ಕ್ಷಮೆನೇ ಕೊರಿಯರೆ ಬಲ್ಲಿ ಕ್ಷಮೆನೇ ಇಜ್ಜಂದ್ರಂಚಿನ ತಪ್ಪು ನಾ ಕುಟುಂಬ ಮಂತದಂದ್ರೆ ಕ್ಷಮೆನೇ ಇಜ್ಜಂದ್ ನಾವು ಇನಿ ಐರ್ದಾದ್ರಿ ನಮ್ಮ ಮೂಲು ಸೇರಿದಂಚಿನ ಮಾತಾಡಲ್ಲ ನಮ್ಮ ಮಾತ ಪತ್ತ ಪೆಜೋಕುಲ್ಲ ಒಂಜ ಪೆಜೋಕುಲ್ಲೆ ಕೊಂಜಿ ದೊಂಪದಟ್ಟುಂತು ಕೊಡ್ತೀನಿ ಕೇರಳದ ಗಡಿಭಾಗಡುಂತದು ಮಲ್ರಾಯನ ಮನ್ನಡುಂತುದು ಎಂಕುಲು ಪನ್ಪುಣೆಂಚಿನ ಮಂಡ ನ್ಯಾಯ ಕೊರ್ಲೆ ಎಂಕ್ಲೆಗೆ ನ್ಯಾಯ ಕೊರ್ಲೆ ಅಕ್ಲೆಗೆ ಸೋಲಗೇಲ್ ಕೊರ್ಲೆ ಅಕ್ಲೇನು ಏರಾಯನೇ ಮಂತೆ ಅಕ್ಲೆಗೆ ಅಂಚಿನಾನೆ ಶಿಕ್ಷೆನೆ ವಾ ನಮೂನೆದ ಶಿಕ್ಷೆಯನ್ನು ಕೊಡ್ತೇನೆ ಆಯ್ಕೆ ಅಕ್ಲೆ ಮಾತೆರೆಗಳಂಚಿನ ಶಿಕ್ಷೆಯನ್ನು ಕೊರ್ಲೆ ಅವತ್ತಂದೆ ತೆರಿದಿನಿ ನ್ಯಾಯದ ಪುದರ್ಡಿ ಸೀನಪ್ಪನಂಚಿನ ಅಕ್ಲೆ ಕೋರ್ಟು ಕೇಸು ಬಡ ಜೀವಲ ಮಂತನಂಚಿನ ಮಾತ ಅಕ್ಲೆಗ್ಲ ವಾವಾ ಕುಟುಂಬಡು ಓಲೋಲ ಅಲ್ಪ ಅಲ್ಪ ಘಟನೆ ಆತನ ಅಂಚಿನೇ ನ್ಯಾಯನ ಇಲ್ಲ ಅಲ್ಲಿ ಕೊಡೋರ ಮನ್ಪಾದ ಕೊರ್ಲೆ ಅಂಚಾದ ಎಂಚಿನ ಇತ್ತಲ್ಲ ಆರ ಬಾರ ಮಲ್ರಾಯನ ಜಕ್ಕೆಲ್ಗೆ ಪಾರ್ದಂತ ಬಂಡದು ನಮ್ಮಂಜಿ ಎನ್ನ ಪಾತೇರನು ಉಂತಾದ ಕೊರ್ಪೆ ಎಂಕ್ಲೆಗೆ ಇನ್ನಿರ್ದ ಆಜಿ ತಿಂಗಳು ತಲೈ ಮಲ್ರಾಯ ನ್ಯಾಯ ಕೊರ್ಪೆ ಅನ್ನೋ ನಂಬಿಕೆ ಎಂಕ್ಲೆಗುಂಡು.